ನಮಸ್ಕಾರ ವೀಕ್ಷಕರೇ, ಪ್ರತ್ಯಕ್ಷ ಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಜಿತ್ ತಿಮ್ಮಯ್ಯ. ಇವತ್ತು ನಾವು ಕೊಡಗಿನ ಮಡಿಕೇರಿಯಲ್ಲಿ GLASS BRIDGE ಮುಂಭಾಗದಲ್ಲಿದ್ದೇವೆ. ಹೊಸದಾಗಿ ನಿರ್ಮಾಣಗೊಂಡಿರ್ತಕ್ಕಂತಹ GLASS BRIDGE ಇದರ ಮುಂಭಾಗದಲ್ಲಿ ಇದ್ದೇವೆ. ಬನ್ನಿ ನೋಡ್ಕೊಬರುವ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಹೋಗೋಣ ಬನ್ನಿ. ಈ ಗ್ಲಾಸ್ ಬ್ರಿಡ್ಜ್ನ ಎತ್ತರ ಬಂದು 270 ಅಡಿ ಎತ್ತರ ಇದೆ. ಉದ್ದ ಬಂದು 180 ಅಡಿ ಉದ್ದವನ್ನು ಮಾಡಿರುವಂಥದ್ದು. ಹೋಗೋಣ. ಇಲ್ಲಿ ನೀವು ನೆಲವನ್ನು ನೋಡ್ತಾ ಹೋಗ್ಬೇಕು, ಯಾಕಂದರೆ ಗ್ಲಾಸನ್ನ ತಳಭಾಗದಲ್ಲಿ ಏನು ನಿಮಗೆ ಆ ಫೀಟ್ ಏನು ಕಾಣ್ತಾ ಇದೆ ಅದನ್ನು ನೋಡ್ತಾ ಹೋದರೆ ಅಷ್ಟೇ ನಿಮಗೆ ಅದರ ಫೀಲಿಂಗ್ಸ್ ಗೊತ್ತಾಗುವಂಥದ್ದು. ಅದರ ಯಾವುದೇ ಸಂದರ್ಭದಲ್ಲಿ ಏನೂ ಆಗಲ್ಲ, ಏನೂ ಶೇಕಿಂಗ್ ಇಲ್ಲ, ಆರಾಮ್ಸೆ ನಡ್ಕೊಂಡು ಹೋಗ್ಬೋದು. ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಇಲ್ಲಿ 360 ಡಿಗ್ರಿ ಪ್ರಕೃತಿಯನ್ನು ನೀವು ವೀಕ್ಷಣೆ ಮಾಡ್ಬೋದು. ಸಂಜೆ ಹೊತ್ತಲ್ಲಿ ನಿಮಗೆ ಮಂಜು ಕವಿದ ವಾತಾವರಣ ಇರ್ತದೆ. ಹಾಗೆ ಅಬ್ಬಿ ಫಾಲ್ಸ್ ಮತ್ತು ಮಾಂದಲ್ಪಟ್ಟಿ ಇಲ್ಲಿ ಈ ಕಡೆ ಬಂದಂಥ ಸಂದರ್ಭದಲ್ಲಿ ಈ GLASS BRIDGE ಒಂದು ಹೊಸದಾಗಿ ಸೇರ್ಪಡೆವಾಗಿರುವಂಥದ್ದು ನೋಡ್ಬೋದು. ಈ ಬೆಟ್ಟ ಗುಡ್ಡಗಳು ಎಷ್ಟು 20 ಕಿಲೋಮೀಟರ್ ದೂರದ ಅಂತರದಲ್ಲಿ ಇದು ಕಾಣ್ತದೆ. ಗ್ಲಾಸ್ ಬಂದು 40 mmನಲ್ಲಿ ನಿಮಗೆ ಇದೆ, ಏನು ಫೀಲ್ ಆಗಲ್ಲ. ಪ್ರಕೃತಿಯನ್ನು ಸವಿಬೇಕು ಅಂತಂದರೆ ಇದರ ಮೇಲೆ ಬರಬೇಕು. ನೋಡಿ, ಇದೊಂದು ಎತ್ತರದಲ್ಲಿ ಮಾಡಿದ ಗ್ಲಾಸ್, 5 ಅಡಿ ಎತ್ತರದಲ್ಲಿ ಮಾಡಿದ್ದಾರೆ. ಅದರಲ್ಲಿ ಬರ್ಡೇ ಏನು ಬೇಕಾದ್ರೆ ಮಾಡ್ಬೋದು, ಸಣ್ಣ ಪುಟ್ಟದ್ದು ಸೆಲೆಬ್ರೇಷನ್ಗಳು ಅಲ್ಲಿ ಮಾಡ್ಬೋದು ಅಂತ. ಅಂದರೆ ಸುತ್ತಲೂ ನಿಮಗೆ ಬೆಟ್ಟ ಗುಡ್ಡಗಳು ಕಾಣಸಿಗುವಂಥದ್ದು ನೀವು ನೋಡ್ಬೋದು. ಇಲ್ಲಿ ಒಬ್ಬರಿಗೆ ಟಿಕೆಟು ಸೌಲಭ್ಯ ಇದೆ. ಎಟ್ ಎ ಟೈಮ್ 30 ಜನರನ್ನು ಬಿಡುವಂಥ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ. ಚೆನ್ನಾಗಿದೆ. ಕೂರ್ಗ್ ಕಾಶ್ಮೀರ ಅಂತ ಹೇಳೋಕ್ಕೆ GLASS BRIDGE ಈಗ ಎರಡನೆಯ GLASS BRIDGE ಇದು. ಮೊದಲನೇದಾಗಿ ನಾವು ಭಾಗಮಂಡಲ ರಸ್ತೆಯಲ್ಲಿ ನೋಡಿದ್ದೀವಿ. ಅದಾದ ಬಳಿಕ ಇದು ಅಬ್ಬಿ ಫಾಲ್ಸ್ ಮತ್ತು ಮಾಂದಲ್ಪಟ್ಟಿಯನ್ನು ಏನು ನೋಡೋಕ್ಕೆ ಹೋಗುವಂಥ ದಾರಿ ಇದೆ. ಆ ದಾರಿ ಪಕ್ಕದಲ್ಲೇ ಅದೇ ಜಂಕ್ಷನ್ಗಳಲ್ಲೇ ಇದು ಇದೆ.
ಒಂದು ಕಡೆ ಹೋಗ್ತಾ ಇನ್ನೊಂದು ಕಡೆ ಪಾಸಾಗುವಂಥ ಗೇಟ್ಗಳು ಕೂಡ ಇಲ್ಲಿ ಮಾಡಿದ್ದಾರೆ. ಆಮೇಲೆ ಕೂತು ನೋಡಿದರೆ ಸುತ್ತಲೂ ನಿಮಗೆ 360 ಡಿಗ್ರಿ ಪ್ರಕೃತಿ ಸವಿಬೋದು. ಹತ್ತಿರದಲ್ಲಿ ಇದ್ದೀವಿ ಅನ್ನೋ ಒಂದು ಆಗುತ್ತೆ. ಇದಿಷ್ಟು ಈ ಗ್ಲಾಸ್ ಬ್ರಿಡ್ಜ್ ವಿಶೇಷತೆ. ಚೆನ್ನ ಇದು ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ. ಎಲ್ಲರಿಗೂ ನಮಸ್ಕಾರ.